The promise for today says, it is God who works in you, both to will and to work for His good pleasure.
ಇಂದಿನ ವಾಗ್ದಾನ ಹೇಳುತ್ತೆ, ದೇವರೇ ತನ್ನ ಸುಚಿತ್ತವನ್ನು ನೆರವೇರಿಸಬೇಕೆಂದು ನಿಮ್ಮಲ್ಲಿ ಉದ್ದೇಶವನ್ನು ಪ್ರಯತ್ನವನ್ನು ಉಂಟು ಮಾಡುವವನಾಗಿದ್ದಾನೆ.
For you to have all the blessings in your life, God works in you.
ನೀವು ನಿಮ್ಮ ಜೀವಿತದಲ್ಲಿ ಆಶೀರ್ವಾದ ಹೊಂದುವುದಕ್ಕಾಗಿ ದೇವರೇ ನಿಮ್ಮಲ್ಲಿ ಕಾರ್ಯ ಮಾಡುತ್ತಾರೆ.
Yes, God works in your spirit.
ಹೌದು, ದೇವರು ನಿಮ್ಮ ಆತ್ಮದಲ್ಲಿ ಕಾರ್ಯ ಮಾಡುತ್ತಾರೆ.
God works in your mind.
ನಿಮ್ಮ ಮನಸ್ಸಿನಲ್ಲಿ ಆತನು ಕಾರ್ಯ ಮಾಡುತ್ತಾರೆ.
God works in your body.
ನಿಮ್ಮ ದೇಹದಲ್ಲಿ ಆತನು ಕಾರ್ಯ ಮಾಡುತ್ತಾನೆ.
God works in your being.
ನಿಮ್ಮಲ್ಲಿಯೂ ಆತನು ಕಾರ್ಯ ಸಾಧಿಸುತ್ತಾನೆ.
God works in your family
ನಿಮ್ಮ ಕುಟುಂಬದಲ್ಲಿ ಆತನು ಕೆಲಸ ಮಾಡುತ್ತಾನೆ.
so that His will will be perfected.
ಆತನ ಚಿತ್ತ ಪರಿಪೂರ್ಣವಾಗುವುದಕ್ಕಾಗಿ,
And everything will be done in your life for His good pleasure.
ಆತನ ಸು ಉದ್ದೇಶಕ್ಕಾಗಿ ನಿಮ್ಮ ಜೀವಿತದಲ್ಲಿ ಎಲ್ಲ ಕಾರ್ಯಗಳು ನಡೆಯುತ್ತವೆ.
You belong to Jesus.
ನೀವು ಯೇಸುವಿಗೆ ಸಂಬಂಧಿಸಿದವರು.
So when you are blessed according to God's plan, He gets pleasure through that.
ದೇವರ ಚಿತ್ತಾನುಸಾರ ನೀವು ಆಶೀರ್ವಾದ ಹೊಂದುವಾಗ ಅದರ ಮೂಲಕ ಆತನು ಸಂತೋಷ ಹೊಂದುತ್ತಾನೆ.
His will is perfected concerning you, and He gets pleasure when He sees His will perfected in your life.
ನಿಮ್ಮ ಕುರಿತು ಆತನ ಉದ್ದೇಶ ಪರಿಪೂರ್ಣವಾಗುವಾಗ ನಿಮ್ಮ ಮೂಲಕ ಆತನು ಸಂತೋಷವನ್ನು ಸು ಉದ್ದೇಶವನ್ನು ಹೊಂದುತ್ತಾನೆ.
This promise is found in Philippians two thirteen.
ಈ ವಾಗ್ದಾನ ಫಿಲಿಪ್ಪಿ ಎರಡು ಹದಿಮೂರರಲ್ಲಿ ನಾವು ನೋಡುತ್ತೇವೆ.
That's why the Bible says in Romans eight twenty-eight,
ರೋಮ ಎಂಟು ಇಪ್ಪತ್ತೆಂಟರಲ್ಲಿ ಅದಕ್ಕಾಗಿಯೇ ಸತ್ಯವೇದವು ಹೇಳುತ್ತದೆ,
all things work unto good for those who love Him and for those who are called according to His purpose.
ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವೆ ಎಂದು ಹೇಳಲ್ಪಟ್ಟಿದೆ.
So God works in you for His good to be seen in your life.
ನಿಮ್ಮ ಜೀವಿತದಲ್ಲಿ ಆತನ ಒಳ್ಳೆತನ ನೋಡುವುದಕ್ಕಾಗಿ ಆತನು ನಿಮ್ಮ ಜೀವಿತದಲ್ಲಿ ಕಾರ್ಯ ಮಾಡುತ್ತಾನೆ.
Don't be afraid.
ಭಯಪಡಬೇಡಿ.
Evil may come.
ಕೆಟ್ಟತನ ಬರಬಹುದು, ಹಿಂಸೆಗಳು ಬರಬಹುದು, ಕಷ್ಟಗಳು ಬರಬಹುದು, ಆದರೆ
Tribulation may come. Trials may come. But your life has to be a pleasure to God, so He'll make everything work unto good.
ನಿಮ್ಮ ಜೀವಿತ ದೇವರಿಗೆ ಮೆಚ್ಚುಗೆಯಾಗುತ್ತದೆ. ಅದಕ್ಕಾಗಿ ಆ ಎಲ್ಲ ಒಳ್ಳೆಯ ಕಾರ್ಯಗಳು ಆತನು ನಿಮ್ಮ ಜೀವಿತದಲ್ಲಿ ಮಾಡುತ್ತಾನೆ.
Praise the Lord.
ದೇವರಿಗೆ ಸ್ತೋತ್ರ.
So for His pleasure, for His enjoyment, to see you blessed, He will make everything work unto good in your life.
ಆತನ ಆನಂದಕ್ಕಾಗಿ ನೀವು ಆಶೀರ್ವಾದ ಹೊಂದುವುದಕ್ಕಾಗಿ ನಿಮ್ಮ ಜೀವಿತದಲ್ಲಿ ಎಲ್ಲವೂ ಒಳ್ಳೆಯದನ್ನೇ ಆತನು ಮಾಡುತ್ತಾನೆ.
Oh, more than you expecting blessings, He wants you to have everything work unto good for you.
ನೀವು ಆಶೀರ್ವಾದ ಬಯಸುವುದಕ್ಕಿಂತ ಹೆಚ್ಚಾಗಿ ನಿಮ್ಮ ಜೀವಿತದಲ್ಲಿ ಎಲ್ಲ ಒಳ್ಳೆಯ ಕಾರ್ಯಗಳನ್ನು ಮಾಡುವುದಕ್ಕೆ ಆತನು ಬಯಸುತ್ತಾನೆ.
Here's a beautiful testimony from Mister Dayalan from Pondicherry.
ಪಾಂಡಿಚೇರಿಯಿಂದ ಶ್ರೀ ದಯಾಳನ್ ಅವರ ಸುಂದರವಾದ ಸಾಕ್ಷಿ ಇಲ್ಲಿದೆ.
He and his wife have two daughters.
ಅವರು ಮತ್ತು ಅವರ ಪತ್ನಿಗೆ ಇಬ್ಬರು ಕುಮಾರಿಯರಿದ್ದಾರೆ.
During COVID time, they moved from Chennai to Pondicherry.
Corona ಸಮಯದಲ್ಲಿ ಅವರು ಚೆನ್ನೈಯಿಂದ ಪಾಂಡಿಚೇರಿಗೆ ಹೋಗಿದ್ದಾರೆ.
They expected to return shortly, but financial troubles came. They could not come back.
ಬೇಗ ತಿರುಗಿ ಬರಬೇಕೆಂದುಕೊಂಡಿದ್ದರು, ಆದರೆ ಆರ್ಥಿಕ ಸಂಕಷ್ಟಗಳಿಂದ ಅವರು ಬರಲು ಆಗಲಿಲ್ಲ.
Lost his job.
ಉದ್ಯೋಗ ಕಳೆದುಕೊಂಡರು.
Income was very low.
ಆದಾಯ ಬಹಳ ಕಡಿಮೆಯಾಯಿತು.
He was selling small bike parts.
ಚಿಕ್ಕ ಬೈಕ್ನ ಬಿಡಿ ಭಾಗಗಳನ್ನು ಮಾರುತ್ತಿದ್ದರು.
Three years he suffered.
ಮೂರು ವರ್ಷಗಳು ಕಷ್ಟಪಟ್ಟರು.
But he was visiting the prayer tower and receiving prayer.
ಆದರೆ ಅವರು ಪ್ರಾರ್ಥನಾ ಗೋಪುರಕ್ಕೆ ಭೇಟಿ ಕೊಟ್ಟು ಪ್ರಾರ್ಥನೆ ಹೊಂದುತ್ತಿದ್ದರು.
And there was a partners meeting where I met all the partners.
ಅಲ್ಲೊಂದು ಪಾಲುದಾರರ ಕೂಟವಿತ್ತು. ಎಲ್ಲ ಪಾಲುದಾರರಿಗೆ ನಾನು ಭೇಟಿಯಾದೇನು.
I had laid hands on them and said, God will surely bless you and you will receive double portion.
ಅವರ ಮೇಲೆ ಕೈಯಿಟ್ಟು ನಾನು ಹೇಳಿದ್ದೆ, ದೇವರು ನಿಮಗೆ ಆಶೀರ್ವದಿಸಲು ಬಯಸುತ್ತಾರೆ, ಎರಡರಷ್ಟು ನೀವು ಹೊಂದುವಿರಿ.
Amazingly, he got his old job back.
ಆಶ್ಚರ್ಯಕರವಾಗಿ ಅವರ ಹಳೆಯ ಉದ್ಯೋಗ ಅವರು ಪಡೆದುಕೊಂಡರು.
They had brought a sister suffering with cancer and Jesus healed her
ಕ್ಯಾನ್ಸರಿಂದ ಬಳಲುತ್ತಿದ್ದ ಒಬ್ಬ ಸಹೋದರಿಯನ್ನು ಅವರು ತಂದಿದ್ದರು. ಯೇಸು ಅವಳನ್ನು ಸ್ವಸ್ಥ ಮಾಡಿದರು.
as we prayed over her in the meeting.
ನಾವು ಕೂಟದಲ್ಲಿ ಅವಳಿಗಾಗಿ ಪ್ರಾರ್ಥಿಸಿದಾಗ
And the daughters received blessing in their studies in the college.
ಮತ್ತು ಕುಮಾರಿಯರು ಅವರ ವಿದ್ಯಾಭ್ಯಾಸದಲ್ಲಿ ಆಶೀರ್ವಾದ ಹೊಂದಿದ್ದರು.
And they are serving the Lord as a family today.
ಇಂದು ಅವರು ಕುಟುಂಬವಾಗಿ ಕರ್ತನ ಸೇವೆ ಮಾಡುತ್ತಿದ್ದಾರೆ.
God will make everything work unto good for His pleasure in your life.
ನಿಮ್ಮ ಜೀವಿತದಲ್ಲಿ ತನ್ನ ಆನಂದಕ್ಕಾಗಿ ಎಲ್ಲ ಒಳ್ಳೆಯ ಕಾರ್ಯಗಳನ್ನು ದೇವರು ಮಾಡುತ್ತಾರೆ.
Lord Jesus, give back everything that thy son, thy daughter has lost in life.
ಕರ್ತನಾದ ಯೇಸುವೆ, ನಿನ್ನ ಮಗಳು ಮಗನು ಅವರ ಜೀವಿತದಲ್ಲಿ ನಷ್ಟ ಹೊಂದಿದೆಲ್ಲವನ್ನು ಹಿಂತಿರುಗಿ ಕೊಡು.
For your good pleasure,
ನಿನ್ನ ಒಳ್ಳೆಯ ಆನಂದಕ್ಕಾಗಿ
give them back everything, Lord.
ಕರ್ತನೇ ಎಲ್ಲವನ್ನು ಹಿಂತಿರುಗಿ ಕೊಡು.
Let good things come to them.
ಒಳ್ಳೆ ಕಾರ್ಯಗಳು ಅವರಿಗಾಗಿ ಹಿಂದೆ ಬರಲಿ.
Let their life be built again.
ಅವರ ಜೀವಿತ ಮತ್ತೆ ಕಟ್ಟಲ್ಪಡಲಿ.
Let them have the love of everyone in the family.
ಕುಟುಂಬದಲ್ಲಿ ಎಲ್ಲರ ಪ್ರೀತಿ ಅವರು ಹೊಂದಲಿ.
And let them be honored, Lord.
ಕರ್ತನೇ ಅವರು ಸನ್ಮಾನಿಸಲ್ಪಡಲಿ.
Those who are looking for a foreign job, give them a job.
ಯಾರು ವಿದೇಶ ಕೆಲಸವನ್ನು ಹುಡುಕುತ್ತಿದ್ದಾರೋ ಅವರಿಗೆ ಉದ್ಯೋಗ ಒದಗಿಸಿಕೊಡು.
Ernest, God is going to give you a foreign job. He will prosper you.
Ernest, ದೇವರು ನಿನಗೆ ವಿದೇಶ ಕೆಲಸ ಕೊಟ್ಟು ನಿನ್ನನ್ನು ಅಭಿವೃದ್ಧಿಪಡಿಸುವರು.
Elizabeth, You are a very delightful person, full of vibrance and joy.
Elizabeth, ನೀನು ಬಹಳ ಆನಂದ ಭರಿತವಾಗಿ ಸಂತೋಷಿಸುವಂತಹ ವ್ಯಕ್ತಿಯಾಗಿದ್ದಿ.
God will honor you and give you spiritual experiences and prosper you in life also.
ಆತ್ಮಿಕ ಅನುಭವಗಳನ್ನು ನಿನಗೆ ಕೊಟ್ಟು ದೇವರು ನಿನ್ನನ್ನು ಅಭಿವೃದ್ಧಿಪಡಿಸುವರು.
He's settling you beautifully in life.
ಸುಂದರವಾಗಿ ಜೀವಿತದಲ್ಲಿ ಆತನು ನೆಲೆಗೊಳಿಸುತ್ತಿದ್ದಾನೆ.
Thank you, Lord.
ಕರ್ತನೆ ವಂದನೆ.
Venugopal, your terrible sickness in your body is being healed by the power of God.
Venugopal, ನಿನ್ನ ದೇಹದಲ್ಲಿರುವ ಭಯಂಕರ ರೋಗ ದೇವರ ಬಲದಿಂದ ಅದು ಸ್ವಸ್ಥವಾಗಲ್ಪಡುತ್ತಿದೆ.
Let every cancer be healed in Jesus' name.
ಎಲ್ಲ ಕ್ಯಾನ್ಸರ್ ಯೇಸುವಿನ ನಾಮದಲ್ಲಿ ಸ್ವಸ್ಥವಾಗಲಿ.
Touch and heal, Lord.
ಕರ್ತನೆ ಮುಟ್ಟಿ ಸ್ವಸ್ಥಪಡಿಸು.
Let thy children be free.
ನಿನ್ನ ಮಕ್ಕಳು ಸ್ವತಂತ್ರರಾಗಲಿ.
Let Venugopal be healed.
Venugopal ಸ್ವಸ್ಥವಾಗಲಿ.
Thank you, Lord.
ಕರ್ತನೆ ವಂದನೆ.
Asirvadam.
ಆಶೀರ್ವಾದಂ.
May God give you back everything you have lost.
ನೀವು ಕಳೆದುಕೊಂಡ ಎಲ್ಲವನ್ನು ಕರ್ತನು ನಿಮಗೆ ಹಿಂತಿರುಗಿ ಕೊಡಲಿ.
As you have turned to God,
ನೀವು ಕರ್ತನ ಕಡೆಗೆ ತಿರುಗಿಕೊಳ್ಳುವಾಗ
He will bring justice to you and deliver you.
ಆತನು ನಿಮಗೆ ನ್ಯಾಯ ತಂದು ನಿಮಗೆ ಬಿಡುಗಡೆ ಕೊಡುವರು.
Come back to the Lord.
ಕರ್ತನ ಕಡೆಗೆ ತಿರುಗಿ ಬನ್ನಿರಿ,
Be honored.
ಸನ್ಮಾನಿಸಲ್ಪಡಿರಿ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.